ಒಂದೇ ಒಂದು ಕರ್ಪೂರ
ಪೂಜೆ ಎಲ್ಲ ಮಾಡಕ್ ಬಿಡೋದೇ ಇಲ್ಲ, ಮುಖ ನೋಡಿ ಅಂತ ಹೇಳಿರೋದು. ಗೊತ್ತಿದ್ರು ಬರ್ಲಿಲ್ಲ ಅಂದಾಗ ಅದು ತಪ್ಪಲ್ವಾ? ಅದು
ನಮ್ಗೆ ಗೊತ್ತಿಲ್ಲ ಸರ್, ಸತ್ಯ.
ರಾಮು ಅವತ್ತೇ ವಿಡಿಯೋ ನೋಡಿ ಹೇಳಿದಾನೆ, ಗೊತ್ತಿದ್ರು ಬಂದಿಲ್ಲ ಅಂದಮೇಲೆ ನನಗೆಷ್ಟು
ಇಲ್ಲ ಸರ್, ದಯವಿಟ್ಟು ದಯವಿಟ್ಟು ನಿಮ್ಮ ಕಾಲು ಬೀಳ್ತೀನಿ ಸರ್. ನಮ್ಗೆ
ಕೋಪ ಬರಲ್ಲ. ಕಟ್ಗೆಂದಿರೋ ಗಂಡ ಅಂದ್ರೆ ಕೊನೆವರೆಗೂ ಇದ್ರೆ ಮಾತ್ರ ಗಂಡ.
ಅವರೇ ಇರ್ಲಿಲ್ವಲ್ಲ, ನಾವೇನು
ಅವರಿಲ್ಲ ಬಿಡಿ, ಹೋಗ್ಲಿ, ನಾ ಸಾಕಿದ್ ನಮ್ಮ ಅಪ್ಪ ಅಂತ ನಾನು ಮಾಡ್ಕೊತೀನಿ. ಅದೇನು ಕೂಡುದು ಇವತ್ತು ಲೇ, ನಾನು ಅದೇ ರೋಡಲ್ಲಿ. ತಗೊಳ್ಳಿ. ತೆಗಿಸಿ ಒಳಗೆ ತಗ. ಒಳಗೆ ಅಲ್ಲಿಗೆ ಹಾಕಣ, ತಗೋ ಒಳಗು ತೆಗೆದು ಒಳಗಿಟ್ಟು ಬರೋದು ಹೋಗಿ ನೋಡಿ ಅಂತ ಕರೆದಿರೋದು.
ದಯವಿಟ್ಟು ಒಂದೇ ಒಂದು ಕರ್ಪೂರ ಹಚ್ಕೊಂಡು
ಪೂಜೆ ಎಲ್ಲ ಮಾಡಕ್ ಬಿಡೋದೇ ಇಲ್ಲ, ಮುಖ ನೋಡಿ ಅಂತ ಹೇಳಿರೋದು. ಮುಖ ನೋಡಿ, ಯಾವ ಕಾರಣಕ್ಕೂ ಕೊಡಲ್ಲ ಅದು. ಮುಖ ನೋಡೋದು ಗೊತ್ತಾಪ. ಆ ಹುಡುಗ ಕಾಲ್ ಮಾಡಿದ್ದೆ ಯಾರು? ರಾಮು. ಎಲ್ಲಿ ಹುಡುಗ? ಆ ಹುಡುಗ ಕಾಲ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಅವನಿಗೆ ರಿಪೀಟಾಗಿ ಕಾಲ್ ಮಾಡಿರೋದು. ಯಾಕೆ ಅಂದ್ರೆ ಸರ್, ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಗೊತ್ತಿದ್ರೂ ಬರಲಿಲ್ಲ ಅಂದಾಗ ಅದು ತಪ್ಪಲ್ವ? ಅದು
ನಮ್ಗೆ ಗೊತ್ತಿಲ್ಲ ಸರ್, ಸತ್ಯ.
ರಾಮು ಅವತ್ತೇ ವಿಡಿಯೋ ನೋಡಿ ಹೇಳಿದಾನೆ. ಏ ರಾಮು ಎಲ್ಲೇ ಅವನು? ಕರೆಕ್ಟಾ? ಇವನು ಹುಡುಗ ಕಾಲ್ ಮಾಡಿರಲಿಲ್ಲ ಅಂದರೆ, ಒಂದು ನಿಮಿಷ, ಈ ಹುಡುಗ ಕಾಲ್ ಮಾಡಿರಲಿಲ್ಲ ಅಂದರೆ ಇವತ್ತು ಹೇಳಿದ್ದೆಲ್ಲ
ಒಂದೇ ಒಂದು ಪೂಜೆ ನಮ್ಗೆ ಗೊತ್ತಿಲ್ಲ ಸರ್, ನಮಗೆ ಅವ್ರು
ಯಾರು ದೊಡ್ಡವ್ರು ಯಾರೋ ಒಬ್ಬರು ಹೇಳಿ. ಒಬ್ಬರು ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಏನು ಬೇಕಾದ್ರೂ ಬಾಡಿನೇ ಕೊಡ್ತಾ ಇದ್ದೆ. ಗೊತ್ತಿದ್ರೂ ಬಂದಿಲ್ಲ ಅಂದಮೇಲೆ
ಇಲ್ಲ ಸರ್, ದಯವಿಟ್ಟು ದಯವಿಟ್ಟು ನಿಮ್ಮ ಕಾಲು ಬೀಳ್ತೀನಿ ಸರ್. ನಮ್ಗೆ
ನನಗೆಷ್ಟು ಕೋಪ ಬರಲ್ಲ?
ದಯವಿಟ್ಟು ನೀವು ಅದು ಇದು ಮಾಡಬೇಡಿ. ನಾವು
ನಂಗೆ ಗೊತ್ತಿಲ್ಲ ಅಂದರೆ ನೀವೇ ಹೇಳಿ.
ಎಲ್ಲರೂ
ಹಾಂ,
ಈಗ ಯಾರು ಇಲ್ಲ ಸರ್, ಮಾಡ್ತೀವಿ ಸರ್.
ಇಲ್ಲೇ ಒಂದು ಪೂಜೆ ಆದ್ರೂ ಒಂದು ಮಾಡ್ತೀವಿ. ಪೂಜೆ ಮಾತ್ರ ನಾವೇ ಪೂಜೆ ಆದ್ರೂ ಮಾಡ್ಕೊಂತೀವಿ.
ಅವ್ರ ಮಗಳಲ್ಲಿ ಹೆಂಗೆ ಮಾಡ್ತೀರಮ್ಮ? ಹೆಂಗೆ ಮಾಡ್ತೀರ ಹೇಳಿ? ಹೆಂಗೆ ಮಾಡಕ್ಕೆ ಸಾಧ್ಯ?
ದಯವಿಟ್ಟು ನಮ್ಗೆ ಇದು ಮಾಡಿಕೊಡಿ ಸರ್.
ಹೆಂಗೆ ಅಮ್ಮ ಒಂದು ಹೇಳ,
ಬೇಕಾದ್ರೆ ನಿಮ್ಮ ಕಾಲು ಬೇಕಾದ್ರೆ ಬೀಳ್ತೀನಿ. ನಾನು ಕಟ್ಕೊಂಡಿರೋ ಗಂಡ ಸರ್, ನಾನು ಪೂಜೆ
ಕಟ್ಕೊಂಡಿರೋ ಗಂಡ ಅಂದರೆ ಕೊನೆವರೆಗೂ ಇದ್ರೆ ಮಾತ್ರ ಗಂಡ.
ಅವರೇ ಇರ್ಲಿಲ್ವಲ್ಲ, ನಾವೇನು ಮಾಡೋಣ ಹೇಳಿ?
ಅವರಿಲ್ಲ ಬಿಡಿ, ಹೋಗ್ಲಿ, ನಾನು ಸಾಕಿದ್ ನಮ್ಮ ಅಪ್ಪ ಅಂತ ನಾನು ಮಾಡ್ಕೊತೀನಿ ಬಿಡಿ.
ನೀವು 3 ತಿಂಗಳಿಂದ ನೀವು ಸಾಕಿದ್ದೀರಾ, ಕಟ್ಕೊಂಡೋದ್ರಿಂದ ನಾವು ತಾನೇ ಅನುಭವಿಸಿರೋದು ಕಷ್ಟ ಸುಖ.
ಆ ಏನಕ್ಕೆ ಬಂತು? ಏನಕ್ಕೆ ಬಂತು?
ಇಲ್ಲ ನಾವು ಅವ್ರಾಗ ಅವ್ರು ಬಂದಿರಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಹೇಳಿ?
ಗೊತ್ತಿದ್ರೆ ಯಾಕೆ ಬರಲಿಲ್ಲ? ಗೊತ್ತಿದ್ರೆ ಯಾಕೆ ಬರಲಿಲ್ಲ?
ಎಲ್ಲ ವಿಡಿಯೋ ತೆಗಿತಾರೆ, ಫೋಟೋ ತೆಗಿತಾರೆ ಅಂತ ಹೇಳಿದ್ರಲ್ಲ,
ಈ
ಅದು ಅವ್ರು ಈ ಥರ ದಿಢೀರ್ ಅಂತ ಹೋಗ್ತಾರೆ ಅಂತ ಗೊತ್ತಿರ್ಲಿಲ್ಲ ಸರ್ ನಮ್ಗೆ.
ಅದಕ್ಕೆ ಸರ್ ಈ ಥರ ಹೋಗ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಸರ್.
ಫೋಟೋ ತೆಗಿತಾರೆ.
ನಮಗೆ ವಿಡಿಯೋ ಎಲ್ಲ ತೆಗಿತಾರೆ, ನಮ್ಮದು ಫೋನಲ್ಲೆಲ್ಲ ಬರುತ್ತೆ ಅಂದ್ರಲ್ಲ, ಅದಕ್ಕೋಸ್ಕರ ನಾನು ಹಂಗೂ ಬರೋಣ ಅಂತಲೇ ಇದ್ದೆ ಸರ್.
ಅಲ್ಲ, ಇವ್ರು ಈ ತರ ಈಗ ದಿಢೀರ್ ಸಾಯ್ತಾರೆ ಅಂತ ನಮಗ್ ಗೊತ್ತಿರ್ಲಿಲ್ಲ ನಮ್ಗೆ. ಆ ವಿಡಿಯೋದಲ್ಲಿ ಚೆನ್ನಾಗಿದ್ರಲ್ಲ ಅಂತಾನೆ ನೋಡ್ತಾ ಇದ್ದಿತ್ತು.
ನನಗೆ ವೀಸಿಂಗ್ ಪ್ರಾಬ್ಲಮ್ಮು, ನನಗೂ ಹುಷಾರಿರ್ಲಿಲ್ಲ. ಇವಾಗಲೇ ಗೊತ್ತಾಗಿದ್ದು, ಇವಾಗಲೇ ಹುಡುಗ ಹೇಳಿದ್ದು.
ತಪ್ಪಮ್ಮ ಅದು. ಏ ಇಲ್ಲ, ಏತ ಎತ್ತೆ ಎತ್ತೆ, ಏಯ್ ಹಂಗೆ ಎತ್ತಿಳಿ, ಅಲ್ಲಿ ರೂಮಿಗೆ ಹಾಕಿ, ರೂಮಿಗೆ ಹಾಕಿ ತಳಿ.
ಸರಿ, ನಮ್ಮದು ತಪ್ಪಾಯಿತು ಸರ್, ನಮ್ಗೆ ಒಂದೇ ಒಂದು ಇದು ಮಾಡಿಕೊಡಿ.
ಕೈ ಹಾಕಿ ಬನ್ನಿ, ಹೋಗ್ಲಿ ಲಾಸ್ಟಿಗೆ. ಇಲ್ಲ ಎತ್ತು ಎತ್ತು. ಹ್ಞೂ ಇಲ್ಲ, ಹಂಗೋಗು ಹಂಗೋಗು, ಹಂಗೆ ಕೈ ಬಿಡಿ, ಇಳಿ. ಹ್ಞೂ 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 ಬಿಡು ಬಿಡು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡಿ. ಇದು ಹಾಂ ಹಾರ ತಂಬ. ಪೂಜೆ ಮಾಡ್ಕೊಳ್ಳಿ, ಮಾಡಿ. ಏಯ್ ಬಿಡಿ. ಏ ಯಾರಲ್ಲೇ ಕೊಡು, ತಡಿ, ಮಾಡಿ. ಹಾಂ ಕೊಡು ಕೊಡು ಕೊಡು. ಎಲ್ಲರನ್ನು ಸೇರಿಸ್ತೆಗಿ. ಹಾಂ ಇಲ್ಲಿ ಬಂದಾಗ ಕಾಲ್ ಮಾಡಿದ್ದೆ.
ಹೆಣ್ಮಕ್ಳು ಒಬ್ಬಳೇನಾ? ಹೆಣ್ಮಕ್ಳು ಒಬ್ಬರೇ?
ಇಲ್ಲ, ಮೂರು ಜನ ಸರ್. ಒಬ್ರು ತಿರ್ಕೊಂಬಿಟ್ರು.
ಎಲ್ಲ ಹೆಣ್ಮಕ್ಳೇ.
ಮೂರು ಜನ ಹೆಣ್ಮಕ್ಳು.
ಇವ ಶುಕ್ರವಾರ ಒಂದು ಬೈಸ್ಕೆಂದ ಬೈಸ್ಕೆಂದ ಇವನು ಸರಿ ಬೈದ್ಬಿಟ್ಟೆ. ನಂಬರ್ ಕಳಿಸೋ, ಹೋಗ್ಲಿ ಸೀರಿಯಸ್ ಇದ್ದಾರೆ ಹೇಳ್ತೀನಿ ಅಂದರೆ ನಂಬರ್ ಕೊಡ್ತಾ ಇಲ್ಲ.
ಅದು ನಾವು ವಿಡಿಯೋ ನೋಡಿ
ಅವರು ಮನೆ ಫೋನ್ ಮಾಡಿದ್ರೆ ಕೊಟ್ಟು.
ಏಯ್
ಅಲ್ಲ, ನಂಬರ್ ಕೊಡ್ಬೇಕಾಗಲ್ಲ ನಾವು. ಸೀರಿಯಸ್ ಅಂತ ಗೊತ್ತಾನೆ ಗೊತ್ತಿಲ್ಲ, ಹಿಂಗೆ ಹೋಗಿರಪ್ಪ.
ಬೆಂಕಿಪಟ್ಟಣ ಇಲ್ಲ ಕಿರಣ.
ಒಂದು ಹಂಗೆ ಹಿಡ್ಕೊಳಮ್ಮ, ಫುಲ್ ಹಿಡ್ಕ.
ಯಾರು ಏನು?
ನೀರು ಮಡಿಕೆ ಹೊಡಿತೀರಾ?
ಏನ?
ನೀರು ಮಡಿಕೆ ಹೊಡಿತೀರಾ ಅಂತವ್ರು ಚಟ ಕಟ್ಬೇಕು ಅವ್ರಿಗೆ.
ಕಟ್ಬಿಡಿ ಸರ್.
ಚಟ ಬೇಕಂತ.
ಕಟ್ಬಿಡ್ರಿ ಸರ್.
ಯಾರು ಮಡಿಕೆ ಹೊಡೆಯೋದಪ್ಪ?
ನಮ್ಮ ಮಗ ಒಳ್ಳೆ ನಮ್ಮ ಅಣ್ಣನ ಮಗನೂ ಬಂದಿಲ್ಲ. ಹಾಂ, ನೀ ಅಡಿಗಿದ್ಯಾ? ಇಲ್ಲ, ಬೇರೆ ಬೇರೆ ಅಡಿಗಿರಲ್ಲ.
ಹ್ಞೂ,
ಸರ್, ಒಂದು ಅನಾಥರದ್ದು ಮಾಡಿದರೆ ಆಮೇಲೆ ನಾಳೆ ಬೆಳಗ್ಗೆ ನನಗೆ ಕೇಸ್ ಆಗ್ತವೆ,
ನಾನೇ ಪಟ್ಟ.
ಇಲ್ಲ ಸರ್, ಇಲ್ಲ ಸರ್, ಅನಾಥ ದಯವಿಟ್ಟು
ನನಗೆ ಕೇಸ್ ಆಗ್ತವೆ ಸರ್.
ಇದೇ ಹಂಗೆ ಸರ್.
ಸರ್.
ಕೇಳಿ ಅಲ್ಲಿ ನಾವು ಆ ಥರ ಬಿಡಂಗಿಲ್ಲ ಸರ್.
ಸರ್ ಒಂದು ನಿಮಿಷ ಸರ್, ಅವ್ರ ಅನಾಥ ಅಲ್ಲ, ಅನಾಥ ಅಲ್ಲ ಸರ್.
ಯಾರು ಅನಾಥ ಇಲ್ಲ ಸರ್ ಅವರು.
ಸರ್, ಆಶ್ರಮಕ್ಕೆ ಬಂದು ಸೇರಿದ ಮೇಲೆ ಅದು ಅನಾಥನೇ ಸರ್.
ಹೌದು ಹೌದು ಸರ್.
ನೀವು ಅರ್ಥ ಮಾಡ್ಕೊಳ್ಳಿ.
ಮಡಿಕೆ ಮಡಿಕೆ ಬೇಕಾದ್ರೆ ಬೂದಿ ಕೊಡ್ತಾರೆ, ಸುಮ್ಮನೆ ಬಿಡು ಬಿಡು ಬಿಡು.
ತಳಿಮ ಅದು ಏನಾಗುತ್ತೆ ಗೊತ್ತಾ ಸರ್, ನಾಳೆ ಇವೆಲ್ಲ ಮಾಡಿದ್ರೆ ಟ್ರಸ್ಟ್ಗಳಲ್ಲಿ ಬೇರೆ ಥರ ಆಗ್ಬಿಡುತ್ತೆ ಸರ್. ಅದು ಇವರೇನೋ ದುಡ್ಡು ಕೊಟ್ಟಿಟ್ಟಿದ್ರು ಅಲ್ಲಿ.
ಅಲ್ಲ, ಹೌದು. ಅಲ್ಲ,
ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಗೊತ್ತಾಯ್ತು ಗೊತ್ತಾಯ್ತು ಸರ್, ದಯವಿಟ್ಟು ಗೊತ್ತಾಯ್ತು ಸರ್.
ಆಯ್ತು, ಮಾಡಪ್ಪ ಒಂದು ಮಾಡು.
ಹೋದ್ರೆ ಪೀಣ್ಯಗೆ ಹೋಗ್ಬೇಕಾ?
ಆಯ್ತು, ಏನು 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 ಬೇಕು ಹೇಳು?
ಮಾಡು.
ಚಟ್ಟ ಏನು?
ಎಲ್ಲ ಮಡಕೆ.
ಮಾಡು.
ಆಯಿತು ಬಿಡು, ಬೇಕಾ ಬಿಡು. ಏ ತಮ್ಮ ಬೇಗ ತರ ಕೇಳು, ಒಂದು ಚಟ್ಟ ಥರ ಕೇಳು. ಕಟ್ ಮಾಡು. ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಎತ್ತಿ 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 ಎತ್ತಕ್ಕೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ. ಹಾಂ ಹಾಂ ಹಾಂ, ಒಂದು ನಿಮಿಷ. ಹ್ಞೂ, ಮಾಡಿ ಮಾಡಿ ಬಿಡಿ. ನೀವು ಪೂಜೆ ಸ್ಟಾರ್ಟ್ ಮಾಡಿ, ಆಮ್ಯಾಕೆ ಇದು ಮಾಡಂತ್ರಿ ಮಡಿಕೆನಾ.
ಇಲ್ಲ ಇಲ್ಲ, ಒಂದು ನಿಮಿಷ ಎಲ್ಲ ಮಾಡಲಿ. ಸಿಂಗ್ ಸಿಂಗ್ ತಳಿ ತಣ ಓಪನ್ ಮಾಡಿ.
ಕೊಡು.
ತಣ ತಾ ತಾ ಕೊಡ್ತೀನಿ. ಏನೇ ಸರ್ ಬೆಂಕಿ ಬಿಡ ಕೊಡ ಇಲ್ವಾ?
ಲಕ್ಷ್ಮಿ ಅಡ್ಡೆ ಎಲ್ಲ ಒಂದೇ ನಿಂತ್ಕೊಂಡು.
ಹ್ಞೂ ಇಲ್ವಾ?
ಇಲ್ಲ.
ಮಾಡು ಮಾಡು.
ಫೋನ್
ಹ್ಞೂ ಹಂಗೆ ಇಟ್ಕ. ರೆಡಿ. ಮಡಕೆ ಥರ ಕೇಳೋ, ಮಡಕೆ ಥರ ಕೇಳು ಬೇಗ.
ಇದು ಮೊಟ್ಟೆ ತಟ್ಟೆ ಮಾಡ್ತಾರೆ.
ಪೂಜೆ ಮುಗೀತಮ್ಮ ಎಲ್ಲರದು?
ಹಾಂ, ಆಯ್ತು.
ಮಡಿಕೆ ಲಾಸ್ಟಿಗೆ ಹೊಡಿಯೋದು, ಕರ್ಪೂರವೆಲ್ಲ ಹಚ್ಚಿ ಪೂಜೆ ಮಾಡಿ.
ಕೆಳಗಡೆ ನಡ್ಸೋದಲ್ಲ ಕರ್ಪೂರನ
ಹ್ಞೂ ಯಾರು ತಾಳಿ ನೀರು ಕರೆಯವನ್ನ ಅಮ್ಮ. ಏಯ್ ಬಾಯ್ಲಿ ಅದೊಂದು ಮಡಿಕೆ ಹೊಡೆದು. ಏಯ್ ರೆಡಿ.
ಬರ್ಬೇಕಂತೆ ಕರ್ಪೂರ.
ಹಾಂ
ಇಲ್ಲ ಹೊಡೀರಿ ಕಾಯಿ.
ಅತಿಯಾಗಿ ಕಾಯಿಸಿದ್ರೂ ತಪ್ಪಾಗುತ್ತದು.
ಜಾಸ್ತಿ ಕಾಯಿಸ್ಬಾರ್ದು.
ಹೊಡಿ ಹೊಡಿ ಮೇಲ್ಗಡೆ ನೀರು ಹಂಗೇನು ನೀರ.
ಹಿಂಗೆ
ನೀರು ಸುತ್ಕೊಂಬನ್ನಿ, ಹಂಗೆ ಬನ್ನಿ ಆ ಕಡೆಯಿಂದ.
ಯಾರಪ್ಪ ಹೆಗಲು ಕೊಡೋದು? ಯಾರು?
ಇವರೇ
ತಮ್ಮ ಕೊಡ್ತಾನಂತೆ.
ತಮ್ಮ ಕೊಡ್ತಾರೆ.
ಏ ಯಾರು ಕೊಡ್ತೀರ್ರಿ? ಹೆಗಲು ಯಾರು ಕೊಡ್ತೀರಾ?
ನೀವೇ ಇವರೇ ಸರ್, ಇವರೇ ಪೂಜೆ ಮಾಡೋದು ನೀವು ತಾನೇ.
ಎಗ್ಲಿ ಎಗ್ಲು ಕೊಡೋದು ಕೇಳ್ತಾರೆ.
ಮಡಕೆಗೆ
ಈ ಕಡೆ ಬಾ, ಫ್ರಂಟಿಗೆ ಹೋಗು. ಹಾಂ.
ಇದೆ ಮಾಡಿ ಅಷ್ಟೇ.
ಕೊಡಿ ಕೊಡಿ.
ಐದು.
5.
ತಿರ್ಬೇಡ, ಹಿಂಗೆ ಹೋಗ್ಬಿಡು. ಮುಖ ನೋಡ್ಬೇಡ, ಹಿಂಗೆ ಹೋಗ್ಬಿಡು.
ಹ್ಞೂ, ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಆಯ್ತು ಸರ್, ಅದೇ ಇದು ಮಾಡ್ತೀನಿ.
ಹ್ಞೂ, ಹೋಗು. ಹ್ಞೂ.
ಪೂಜೆ ಮಾಡಿ.
ಇಲ್ಲ ಇಲ್ಲ, ಕರ್ಪೂರ ಇಲ್ಲಿ ಬೇಡ, ಹೊತ್ಕೊಬಿಡಿ ಕೆಳಗೆ. ಓ, ಈಗ ಅಲ್ಲಿ ನೋಡಲಿ. ಬನ್ನಿ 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 ಬನ್ನಿ, ತೆಗೆದು ತೆಗೆದು ತೆಗೆದ್ಬಿಡು. ಬನ್ನಿ, ಹಂಗೆ ಬನ್ನಿ, ಹಂಗೆ ಬನ್ನಿ, ಸುಡುತ್ತೆ. ಬನ್ನಿ ಬನ್ನಿ ಬನ್ನಿ, ಒಂದು ನಿಮಿಷ. ದಬ್ಬೆ ಕೊಡು, ಇದು ಹೊಡಿಬೇಕು ಹೊಡಿಬೇಕು ಹೊಡಿಬೇಕು. ಅಮ್ಮ, ಕರ್ಪೂರ ಎಲ್ಲಿ?
ಒಂದು 2 ನಿಮಿಷ ಬರ್ತಾ ಇದ್ದಾರೆ.
ಕೊಡಿ ಕೊಡಿ ಕೊಡಿ.
ಇಲ್ಲೇ ಬಂದ್ಬಿಟ್ಟಿದ್ದಾರೆ.
ಸಗಳಿ ಸಗಳಿ.
ಇಲ್ಲೇ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಇಲ್ಲೇ ಇಲ್ಲೇ 2 ನಿಮಿಷ 2 ನಿಮಿಷ ಇಲ್ಲಿಂದ ಬರ್ತಾ ಇದ್ದಾರೆ.
ಅಮ್ಮ, 9 ಗಂಟೆಯಿಂದ ಬರಕ್ಕೆ ಈ ಟೈಮ್ ಬೇಕನಮ್ಮ? ಬೇರೆ ಬಾಡಿ ಇದಾವಲ್ಲಿ.
ಎತ್ಕೊಂಬಂದಾರಲ್ಲಿ ನೋಡಿ, ಹೆಂಗಂತ ನಾವೇನು ಹೇಳಕ್ಕಾಗಲ್ಲ.
ಯಾಕ? ಯಾಕೆ?
ನಮ್ಮ ಮಾವ ಅಂಕಲ್ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ.
ಹಾಂ,
ನಮ್ಮ ಮಾವ ನಾನು ಚೆನ್ನಾಗಿ ನೋಡ್ಕೊಂಡವ್ರೆ ಅಂದೆ.
ಅದಕ್ಕೆ ನೋಡ್ಕೊಂಡು ನೋಡ್ಕೊಂತದೀಯಾ?
2 ನಿಮಿಷ ಬರ್ಬೋದು.
ಊದ್ಕಡ್ಡಿ ಎಲ್ಲ ಹಾಕಿ.
ಊದ್ಗಡ್ಡಿ ಯಾರು ಯಾರು? ಊದ್ಗಡ್ಡಿಯಲ್ಲಿ ಇಡಿ ಇಡಿ.
ಇಲ್ಲ, ಇನ್ನೂ ಇಲ್ಲಿ ಊದ್ಕಡ್ಡಿ ಇದೆಯಾ?
ನಮಸ್ಕಾರ ಮಾಡ್ಕೊಂಬಿಡಿ. ಗೋವಿಂದ.